ಪ್ರಮುಖವಾದ್ದು ಈ ಸರ್ಪದೋಷ. ಆದ್ರಿಂದ ಮೊದಲು ಸತ್ತಿರೋ ಹಾವಿಗೆ ಶಾಸ್ತ್ರೋಕ್ತವಾಗಿ ಶವ ಸಂಸ್ಕಾರವನ್ನು ಮಾಡಬೇಕು.
ಸ್ವಾಮಿ, ನಿಮ್ಮ ಭಕ್ತೆ ಅಷ್ಟೊಂದು ಬೇಡಿಕೊಳ್ಳುತ್ತಿರುವಾಗ ಅವರಿಗೆ ಮಕ್ಕಳನ್ನು ಕರುಣಿಸಬಹುದಲ್ವೇ?
ಮೊದಲು ಅವರ ದೋಷವನ್ನು ಪರಿಹಾರ ಮಾಡಿ ನಂತರ ಅವರ ಕೋರಿಕೆಯನ್ನು ಈಡೇರಿಸೋಣ ದೇವಿ.
ಇದಕ್ಕೆ ಪರಿಹಾರ ಏನೂ ಇಲ್ವಾ?
ಇದೆ, ಇಲ್ಲೇ ಹತ್ತಿರದಲ್ಲೇ ವಿದುರಾಶ್ವತ್ಥ ಎಂಬ ಪುಣ್ಯಕ್ಷೇತ್ರವಿದೆ.
ವಿದುರಾಶ್ವತ್ಥದಲ್ಲಿದ್ದೀವಿ, ಬನ್ನಿ.
ಗೌರಿಬಿದನೂರು ತಾಲೂಕಿನ ಬಳಿ ಇರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿದುರಾಶ್ವತ್ಥ ಕ್ಷೇತ್ರವು ಪುರಾತನ ಅಶ್ವತ್ಥನಾರಾಯಣ ಸ್ವಾಮಿಯ ದೇವಾಲಯದ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಾನವು ಈ ಭೂಮಿಯಲ್ಲಿ ಪವಿತ್ರತೆಯನ್ನು ಕಾಯ್ದುಕೊಂಡಿದೆ. ಮಹಾಭಾರತದ ಕಾಲದಲ್ಲಿ ಧೃತರಾಷ್ಟ್ರನ ಆಪ್ತ ಸಲಹೆಗಾರ ಮಂತ್ರಿಯಾಗಿದ್ದ ವಿದುರನು ಇಲ್ಲಿ ಒಂದು ಅಶ್ವತ್ಥ ವೃಕ್ಷವನ್ನು ನೆಟ್ಟು ಬೆಳೆಸಿದನೆಂದು ಪ್ರತೀತಿ ಇದೆ. ಮಕ್ಕಳಾಗದೇ ಇರುವ ದಂಪತಿಗಳಿಗೆ ಇದು ಅತ್ಯಂತ ಪ್ರಶಸ್ತವಾದ ಕ್ಷೇತ್ರವಾಗಿದೆ.
ಶಿವ ಶಿವ, ಏನಪ್ಪಾ ಈ ಪವಾಡ! ಸಾಕ್ಷಾತ್ ನಾಗದೇವರೇ ಈ ಕಲ್ಲಿನ ಮೇಲೆ ಪ್ರತ್ಯಕ್ಷವಾಗಿದ್ದಾರೆ.
ಇದು ಸಾಮಾನ್ಯವಾದ ಹಾವಲ್ಲ ಸ್ವಾಮಿ, ದೇವರ ಹಾವೇ ಆಗಿರ್ಬೇಕು.
ಸರ್ಪ ಸಂಸ್ಕಾರ ಮಾಡಿದ ಮೇಲೆ ಈ ನಾಗರ ಕಲ್ಲನ್ನ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋಣ.
ದೇವಸ್ಥಾನದ ಸುತ್ತಮುತ್ತ ಸಹಸ್ರಾರು ನಾಗಪ್ಪನ ಶಿಲಾಮೂರ್ತಿಗಳು ತುಂಬಿವೆ. ಒಂದಾನೊಂದು ಕಾಲದಲ್ಲಿ ಈ ನಾಗಪ್ಪನ ಮೂರ್ತಿಗಳಲ್ಲೆಲ್ಲ ವಿಶಾಲವಾದ ಅಶ್ವತ್ಥ ವೃಕ್ಷದ ಅಡಿಯಲ್ಲಿಯೇ ಪ್ರತಿಷ್ಠಾಪನೆ ಮಾಡಲಾಗಿತ್ತು ಎಂದು ಹೇಳಲಾಗುತ್ತದೆ. ಎರಡು ಸಾವಿರದ ಒಂದರಲ್ಲಿ ದುರ್ದೈವದಿಂದ ಈ ವೃಕ್ಷ ನೆಲಕ್ಕೆ ಕುಸಿದು ಬಿದ್ದು ಅಲ್ಲಿನ ಹಲವಾರು ನಾಗರ ಕಲ್ಲುಗಳು, ಅಂದರೆ ಅಲ್ಲಿನ ಫುಲ್ಲು ನಾಗರ ಕಲ್ಲುಗಳೆಲ್ಲ ಭಿನ್ನ ಆದವು ಅಂತ ಹೇಳ್ತಾರೆ. ಹಾಗೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನೆನಪುಗಳನ್ನು ತರುವಂತಹ ಈ ವಿದುರಾಶ್ವತ್ಥವು ತುಂಬ ತುಂಬ ಹಳೆಯ ಜಾಗ ಅಥವಾ ಸ್ಥಳ ಎಂದು ಹೇಳಬಹುದು. ಬನ್ನಿ ಮುಂದೆ ಹೋಗೋಣ. ಅಲ್ಲಿ ಜಲಿಯನ್ ವಾಲಾಬಾಗ್ ನಡೆದಂತಹ ಸ್ಥಳ ಇದೆ, ಅದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಹಾಗೆ ವಿದುರಾಶ್ವತ್ಥದಲ್ಲಿ ಏಪ್ರಿಲ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಭಾರತದ ಸ್ವತಂತ್ರ ಸತ್ಯಾಗ್ರಹಿ ಹೋರಾಟಗಾರರ ಮೇಲೆ ಹಿಂಸಾಚಾರದ ಗೋಲಿಬಾರನ್ನು ನೆನಪು ತರುವಂತಹ ಲಾವಣಿ ಇಲ್ಲಿದೆ. ಪಂಜಾಬಿನ ಜಲಿಯನ್ ವಾಲಾಬಾಗಿನಲ್ಲಿ ನಮ್ಮ ದೇಶದ ನೂರಾರು ಸ್ವತಂತ್ರ ಸತ್ಯಾಗ್ರಹ ಆಂದೋಲನಕಾರರು ಬ್ರಿಟಿಷರ ಗುಂಡೇಟಿಗೆ ಬಲಿಯಾಗಿ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಮುಕ್ತಾಯ ಆಗುವಂಥ ಸಮಯ ಬಂತು. ವಿಡಿಯೋ ಏನಾದರೂ ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.